ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಆದಷ್ಟೂ ಸಹ ಹಣವನ್ನು ಕಳ್ಕೊಂಡಂಥವರೇ ಜಾಸ್ತಿ, ತಮ್ಮ ಅಮೂಲ್ಯ ವಸ್ತುಗಳನ್ನು ಕಳ್ಕೊಂಡಂಥವರು ಜಾಸ್ತಿ. ಹಣ, ಒಡವೆ, ಅಮೂಲ್ಯ ವಸ್ತುಗಳನ್ನು ಕಳ್ಕೊಂಡಂತಹ ತುಲಾರಾಶಿಯವರು, ತುಲಾರಾಶಿಗೆ ಇದ್ದಂತಹ ವ್ಯಯಸ್ಥಾನದಲ್ಲಿದ್ದಂತಹ ಶನಿಗ್ರಹ, ದಾಯಾದಿ ಕಲಹಗಳಿಂದ ಕೂಡಿದಂತಹ ಕುಟುಂಬದ ವಾತಾವರಣ, ಏನನ್ನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಸಮಸ್ಯೆಗಳು, ಒಂದಲ್ಲ ಒಂದು ಶತ್ರು ಬಾಧೆಗಳಿಂದ ಕೂಡಿದಂತಹ. ನಮಃ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ್ ಗುರುಜಿ ನಮನಗಳನ್ನು ಸಲ್ಲಿಸುತ್ತಾ, ನಾವು ಈ ವರ್ಷದ ಭವಿಷ್ಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇದ್ದಂತಹ ತುಲಾರಾಶಿಯ ಫಲಗಳು, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬದಲಾವಣೆ ಆಗುವಂತಹ ತುಲಾರಾಶಿಯ ಬದಲ ಫಲಗಳು, ತುಲಾರಾಶಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಆದಷ್ಟೂ ಸಹ ಹಣವನ್ನು ಕಳ್ಕೊಂಡಂಥವರೇ ಜಾಸ್ತಿ, ತಮ್ಮ ಅಮೂಲ್ಯ ವಸ್ತುಗಳನ್ನು ಕಳ್ಕೊಂಡಂಥವರು ಜಾಸ್ತಿ. ಹಣ, ಒಡವೆ, ಅಮೂಲ್ಯ ವಸ್ತುಗಳನ್ನು ಕಳ್ಕೊಂಡಂತಹ ತುಲಾರಾಶಿಯವರು, ತುಲಾರಾಶಿಗೆ ಇದ್ದಂತಹ ವ್ಯಯಸ್ಥಾನದಲ್ಲಿದ್ದಂತಹ ಶನಿಗ್ರಹ, ದಾಯಾದಿ ಕಲಹಗಳಿಂದ ಕೂಡಿದಂತಹ ಕುಟುಂಬದ ವಾತಾವರಣ, ಏನನ್ನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಸಮಸ್ಯೆಗಳು, ಒಂದಲ್ಲ ಒಂದು ಶತ್ರು ಬಾಧೆಗಳಿಂದ ಕೂಡಿದಂತಹ ತುಲಾರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ವಾತಾವರಣ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಹಳ ಬದಲಾವಣೆಗಳನ್ನು ಮಾಡುತ್ತೆ. ಒಂಬತ್ತನೇ ಸ್ಥಾನಕ್ಕೆ ಬರುವಂತಹ ಗುರುವಿನ ಅನುಗ್ರಹ ನೇರವಾಗಿ ತುಲಾರಾಶಿಯ ಮೇಲೆ ಬಿದ್ದು ತುಲಾರಾಶಿಯಲ್ಲಿ ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿ ಉತ್ತಮವಾದಂತಹ ಹಣಕಾಸಿನ ಗಳಿಕೆಯನ್ನು ಮಾಡುತ್ತೆ. ಯಾರಿಗಾದ್ರೂ ಸಾಲಗಳನ್ನು ಕೊಟ್ಟಿದ್ದಾಗ ಸಾಲ ಹಿಂತಿರುಗುವಂಥ ಅನುಕೂಲಗಳನ್ನು ಮಾಡಿಕೊಡ್ತಾರೆ. ಹಣಕಾಸಿನ ಹೂಡಿಕೆಯನ್ನು ಮಾಡಬಹುದು. ಹೊಸ ಹೊಸ ನಿವೇಶನಗಳನ್ನು ಖರೀದಿ ಮಾಡಲಿಕ್ಕೆ ಒಳ್ಳೆ ಯೋಗಕರವಾಗಿರುತ್ತೆ. ಹಣಕಾಸಿನ ಅನುಕೂಲ, ಶತ್ರುಬಾಧೆಯಿಂದ ವಿಮುಕ್ತರಾಗುವಂತಹ ವಾತಾವರಣ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ತುಲಾರಾಶಿ ಅತ್ಯಂತ ಸೌಭಾಗ್ಯ ಯೋಗದಲ್ಲಿರುವಂತಹ ತುಲಾರಾಶಿವರೆಗೆ ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗ ಆಗುವಂತಹ ಯೋಗಮಯವಾಗಿರುತ್ತೆ ಎರಡ್ ಸಾವಿರದ ಇಪ್ಪತ್ತೈದು ತುಲಾರಾಶಿಯವರಿಗೆ. ತುಲಾರಾಶಿಯಲ್ಲಿ ಇದ್ದಂತಹ ಮಾರಕ ಗ್ರಹಗಳೆಲ್ಲವೂ ಸಹ ಬದಲಾವಣೆಗಳಾಗಿದ್ದು, ಗುರುವಿನ ಬಲ, ಶನಿಯ ಬಲ, ಕುಜನ ಅನುಗ್ರಹ, ಶುಕ್ರನ ಉತ್ತಮವಾದಂತಹ ಯೋಗಸ್ಥಾನ, ಇದೆಲ್ಲದರಿಂದಲೂ ಸಹ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಉತ್ತಮವಾದಂತಹ ನೆನಪಿನಲ್ಲಿ ಇಟ್ಕೊಳ್ಳುವಂತಹ ವರ್ಷವಾಗುತ್ತೆ. ಉತ್ತಮವಾದಂತಹ ಗಳಿಕೆ ಮಾಡಿದಂತಹ ಯೋಗಮಯವಾದಂತಹ ವರ್ಷವಾಗಿ ಎರಡು ಸಾವಿರದ ಇಪ್ಪತ್ತೈದು ತುಲಾರೆಯ ರಾಶಿಯವರಿಗಿರುತ್ತೆ ಅಂತ ಹೇಳ್ತಾ, ಸಮಸ್ಯೆಗಳು ಏನೂ ಇಲ್ಲ, ಗೊಂದಲಗಳು ಯಾವೂ ಇಲ್ಲ, ಆರಾಧನೆಗಳು ಮಾಡಬೇಕಂತ ಅವಶ್ಯಕತೆಗಳು ತುಲಾರಾಶಿ ನನ್ನ ಪ್ರಕಾರವಾಗಿ ಇಲ್ಲ. ಹಾಗಾದರೆ ಆದರೂ ಸಹ ನಿಮಗೆ ರಾಶಿ ಅಧಿಪತಿ ಯಾರು ಅಂತ ಅಂದರೆ ನಿಮಗೆ ಶುಕ್ರಗ್ರಹ ಅಧಿಪತಿಯಾಗಿರ್ತಾರೆ. ಯೋಗಮಯವಾಗಿರುವಂಥವರು ಶುಕ್ರಗ್ರಹ, ಲಾಭಸ್ಥಾನದಲ್ಲಿರುವಂಥವರು ಗುರುಗ್ರಹ, ಉತ್ತಮವಾದಂಥ ಸಪೋರ್ಟ್ ಸಿಗುವಂಥ ಗ್ರಹ ಶನಿಗ್ರಹ. ಎಲ್ಲ ಗ್ರಹಗತಿಗಳು ಉತ್ತಮವಾದಂತಹ ಸ್ಥಾನದಲ್ಲಿರೋದ್ರಿಂದ ನೀವು ಮನೆ ದೇವರ ಆರಾಧನೆ, ನಿಮ್ಮ ಕುಲದೇವರ ಆರಾಧನೆ, ಗ್ರಾಮದೇವರ ಆರಾಧನೆ, ಹೆಣ್ಣು ದೇವರು ಅಂತ ಇರುತ್ತೆ ಎಲ್ಲರಿಗೂ ಸಹ ಒಂದು ಗ್ರಾಮದ ಒಂದು ಹೆಣ್ಣು ದೇವರು ಅಂತ ಇರುತ್ತೆ. ಆ ದೇವರಿಗೆ ಆರಾಧನೆ, ಔಪಾಸನೆ, ಈಗೆಲ್ಲವೂ ಸಹ ಈ ಸಂದರ್ಭಗಳು ಯುಗಾದಿ ಹಬ್ಬದ ಹಿಂದೆ ಮುಂದೆ ಎಲ್ಲ ಊರ ಕಡೆ ಊರಬ್ಬ ಅಂತ ಆಗ್ತಿರ್ತದೆ. ಅಂತಹ ಆರಾಧನೆಯ ಶಕ್ತಿ ದೇವತೆಯನ್ನು ಆರಾಧನೆ Tula Rashi ಯವರು ಮಾಡಿ ಇನ್ನೂ ಯೋಗಮಯವಾಗಿ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.